ನಮಸ್ಕಾರ. ಬ್ರಹ್ಮಾವರದಲ್ಲಿ ಮೊನ್ನೆ ಒಂದು ಶಾಲಾ ಹುಡುಗ, 13 ವರ್ಷದ ಹುಡುಗ, ವಂಶು ಶೆಟ್ಟಿ ಅಂತ, ಆತ ರಸ್ತೆ ದಾಟುವಂಥ ಸಂದರ್ಭದಲ್ಲಿ ಕಾರ್ ಬಂದು ಹೊಡೆದು ಡೆತ್ ಆಗಿರುವಂಥದ್ದು ತುಂಬ ನೋವಿನ ಸಂಗತಿ ಮತ್ತು ವಿಷಾದದ ಸಂಗತಿ. ನ್ಯಾಷನಲ್ ಹೈವೇಸಲ್ಲಿ ವೆಹಿಕಲ್ಸ್ ತುಂಬ ಫಾಸ್ಟಾಗಿ ಹೋಗ್ತಾ ಇರ್ತದೆ. ಅಂಥ ಸಂದರ್ಭದಲ್ಲಿ ಈ ರೀತಿ ಘಟನೆಗಳಲ್ಲಿ ಪದೇ ಪದೇ ಆಗ್ತಾ ಇದೆ. ಆ ಕಾರಣಕ್ಕೋಸ್ಕರ ಈಗ ಪ್ರಸ್ತುತ ನಾವು ಒಂದು ತಾಂತ್ರಿಕ ಸಮಿತಿಯನ್ನು ಕೂಡ ರಚನೆ ಮಾಡಿದ್ದೇವೆ. ನ್ಯಾಷನಲ್ ಹೈವೇ, ಪೊಲೀಸ್, ಅದೇ ರೀತಿಯಲ್ಲಿ ನಮ್ಮ ರೆವೆನ್ಯೂ ಸ್ಟಾಫು, PWD ಇವರನ್ನು ಸೇರಿಸ್ಬಿಟ್ಟು ಅಲ್ಲಿ ಫ್ಲೈಓವರ್ ಇದ್ದು ಅವಶ್ಯಕತೆ ಇದೆಯಾ ಅಥವಾ ಅಂಡರ್ ಪಾಸ್ ಬೇಕಾ, ಇದನ್ನು ಒಂದು ಪರಿಶೀಲನೆ ಮಾಡಿ ವರದಿ ಕೊಡಿ ಅಂತ ಸೂಚನೆ ಕೊಟ್ಟಿದ್ದೀವಿ. ಬಹುಶಃ ಸೋಮವಾರದ ಒಳಗಡೆ ಆ ವರದಿ ಬರುತ್ತೆ. ಆ ವರದಿ, ಫೀಸಿಬಿಲಿಟಿ ವರದಿ ನೋಡಿದ ನಂತರ ಅದನ್ನು ನಾವು ಮುಂದಿನ ಒಂದು ಫ್ಲೈಓವರ್ ಅಥವಾ ಇದು ಅಂಡರ್ ಪಾಸ್ ಏನೋ ಅವರು ತೀರ್ಮಾನ ಕೊಡ್ತಾರೆ, ಅದರ ಪ್ರಕಾರ ಅದನ್ನು ಸರ್ಕಾರಕ್ಕೆ ಪ್ರಸ್ತಾವನೆ ಸಲ್ಲಿಸ್ತೀವಿ.
ಫೀಸಿಬಲ್ ಅಂದರೆ ಏನು ಆಗ್ಬೋದಾ ಅಥವಾ ಆಲ್ಟರ್ನೇಟಿವ್?
ಅದರ ಬಗ್ಗೆ ಈಗ ಸ್ಪಷ್ಟತೆ ಹೇಳೋದಕ್ಕಾಗೋದಿಲ್ಲ. ಹಿಂದೆ ಅದು ಮಾಡ್ಬೇಕಂತ ಇತ್ತು ಅಂತ ಹೇಳ್ತಾ ಇದ್ದಾರೆ, ಬಟ್ ಗೊತ್ತಿಲ್ಲ ಅದು. ಯಾಕಂದ್ರೆ ಅಲ್ಲಿ ಜಾಗ ಮತ್ತೆ ಅದು ಸೂಕ್ತ ಆಗುತ್ತಾ ಅಂತ ಅದನ್ನು ನೋಡ್ಬೇಕಾಗುತ್ತೆ. ಅದನ್ನು ಸಮಿತಿಯೇ ಹೇಳ್ಬೇಕಾಗುತ್ತೆ. ಸಮಿತಿ ಹೇಳಿದ ನಂತರ ನಾವು ಖಂಡಿತ ಅದನ್ನು ಏನ್ ಕೊಡ್ತಾರೆ, ಅವರು ಅಂಡರ್ ಪಾಸ್ ಕೊಡ್ತಾರಾ ಅಥವಾ ಫ್ಲೈಓವರ್ ಕೊಡ್ತಾರಾ, ಅದನ್ನು ನೋಡ್ಬಿಟ್ಟು ನಾವು ಕಳಿಸ್ತೇವೆ.
ಇನ್ನು ಸರ್ವಿಸ್ ರಸ್ತೆಯಲ್ಲಿ SMS ಇದೆ. SMS ಇಂದ ಮಹೇಶ್ ಹಾಸ್ಪಿಟಲ್ ತನಕ ಸರ್ವಿಸ್ ರಸ್ತೆ ಎಲ್ಲ.
ಸರ್ವಿಸ್ ರೋಡ್ ಸ್ವಲ್ಪ ಮಾಡಿದ್ದಾರೆ ಅಲ್ಲಿ SMS ಇಂದ, ಅಂದ್ರೆ ಟೆಂಪರರಿ ರೋಡು ಮಣ್ಣು ಹಾಕ್ಬಿಟ್ಟು ಮಾಡಿದ್ದಾರೆ ಹಿಂದೆ ಹೇಳಿದ್ದಕ್ಕೆ. ಬಟ್ ಅದನ್ನ ಈಗ ರೆಡಿ ಮಾಡೋದಕ್ಕೆ ಹೇಳ್ತೀವಿ, ಅವರಿಗೆ ಸೂಚನೆ ಕೊಡ್ತೇವೆ. ನಾನು ಟ್ಯೂಸ್ಡೇ ನ್ಯಾಷನಲ್ ಹೈವೇದು ಎಲ್ಲ ಗ್ರಾಮ ಪಂಚಾಯತ್ಗಳು, ಅದೇ ರೀತಿಯಲ್ಲಿ ನಮ್ಮ ಎಲ್ಲ ಅಧಿಕಾರಿಗಳು, ನ್ಯಾಷನಲ್ ಹೈವೇ ಅಧಿಕಾರಿಗಳ ಸಭೆನೂ ಕೂಡ ಕರೆದಿದ್ದೀನಿ ಈ ನಿಟ್ಟಿನಲ್ಲಿ. ಅದನ್ನು ಎಲ್ಲ ಕಂಪ್ಲೀಟ್ ನಮ್ಮ ನ್ಯಾಷನಲ್ ಹೈವೇ ಸ್ಟ್ರೆಚ್ ಏನಿದೆ ಅಲ್ಲಿ ಏನು ಸಮಸ್ಯೆಗಳಿದೆ ಅಂತ ನೋಡುವ ಕಾರಣಕ್ಕೋಸ್ಕರ ಎಲ್ಲ ಪಂಚಾಯತ್ PDOಗಳು ಮತ್ತು ಅಧ್ಯಕ್ಷರು ಅವರುಗಳ ಸಭೆನೂ ಕೂಡ ಕರೆದಿದ್ದೀನಿ.